ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಚಂಪಾಷಷ್ಠಿ ಮಹೋತ್ಸವ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಜರುಗ್ತಿದ್ದು, ಪ್ರಮುಖವಾಗಿ ನಮಗೆ ಮೂವತ್ತನೇ ತಾರೀಕು ಲಕ್ಷ ದೀಪೋತ್ಸವ ಇರೋದು ಮತ್ತು ಏಳನೇ ತಾರೀಕು ಮುಖ್ಯ ರಥೋತ್ಸವ ಇರೋದ್ರಿಂದ ಆ ನಿಟ್ಟಿನಲ್ಲಿ ನಾವು ಪೂರ್ಣ ಪ್ರಮಾಣದ ಬಂದೋಬಸ್ತ್ ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆಯಿಂದ ಮಾಡ್ಕೊಂಡಿದ್ದೀವಿ. ಇದು ಹೆಚ್ಚಿನ ಹೆಚ್ಚಾಗಿ ರೆಗ್ಯುಲೇಟರಿ ಬಂದೋಬಸ್ತ್ ಆಗಿರೋದ್ರಿಂದ ಬರುವಂಥ ಭಕ್ತಾದಿಗಳಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ, ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಬಂದೋಬಸ್ತನ್ನು ಪ್ಲ್ಯಾನ್ ಮಾಡಿಕೊಂಡು ಅವ್ರಿಗೆ ನಿರ್ದಿಷ್ಟವಾದ ಸ್ಥಳಗಳಲ್ಲಿ ಅವರ ವಾಹನಗಳನ್ನು ಪಾರ್ಕಿಂಗ್ ಮಾಡೋದಕ್ಕೆ ಮತ್ತು ಅವರು ಏನು ಬಂದು ಹೋಗುವಂಥ ಸಂದರ್ಭದಲ್ಲಿ ದರ್ಶನ ಮಾಡಲಿಕ್ಕೆ, ದೇವರ ದರ್ಶನ ಮಾಡಲಿಕ್ಕೆ ಯಾವುದೇ ರೀತಿಯ ಅನಾನುಕೂಲತೆ ಆಗದೇ ಇರೋ ಹಾಗೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಏನು ದೇವಸ್ಥಾನದ ಆಡಳಿತ ಮಂಡಳಿ ಇದ್ದಾರೆ, ಅವರು ಕೂಡ ಸಹಕಾರ ನಮಗೆ ಕೊಡ್ತಾ ಇದ್ದಾರೆ. ಮತ್ತು ಇದರ ಜೊತೆ ಜೊತೆಗೇನೆ ನಮ್ಮ ಹೊಸ ಪೊಲೀಸ್ ಕಟ್ಟಡ ಕೂಡ ಈಗ ಇನಾಗ್ರೇಷನ್ಗೆ ರೆಡಿ ಇದ್ದು, ಮೂವತ್ತನೇ ತಾರೀಕು ಮಾನ್ಯ ಗೃಹಮಂತ್ರಿಗಳಿಂದ ಇನಾಗ್ರೇಷನ್ ಆಗೋ ಒಂದು ಸಂಭವ ಇದೆ. ಅದ್ರಲ್ಲಿ ಕೂಡ ನಾವು ಪ್ರಿಪರೇಷನ್ ನೋಡಲಿಕ್ಕೆ ಬಂದಿದ್ದೀವಿ. ಹ್ಮ್. ಚಂಪಾಷಷ್ಠಿ ಸಂದರ್ಭದಲ್ಲಿ ಪಾರ್ಕಿಂಗನ್ನು ನಿರ್ದಿಷ್ಟ ಸ್ಥಳದಲ್ಲಿ ಮಾಡಬೇಕು ಮತ್ತು ಸಾಕಷ್ಟು ರಿಸ್ಟ್ರಿಕ್ಷನ್ಸನ್ನು ಪೊಲೀಸ್ ಇಲಾಖೆಯಿಂದ ನಾವು ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಹಾಕೋದ್ರಿಂದ ಇಲ್ಲಿನ ಸ್ಥಳೀಯ ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಿ ಈ ಒಂದು ಎರಡು ಮೂರು ದಿನಗಳು ಸ್ವಲ್ಪ ನಮ್ಮ ಜೊತೆ ಸಹಕಾರ ಕೊಟ್ಟರೆ ಒಂದು ಕ್ಷೇತ್ರಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ಬರುವಂಥ ಭಕ್ತಾದಿಗಳು ಕೂಡ ಯಾವುದೇ ರೀತಿಯ ತೊಂದರೆ ತಾಪತ್ರಗಳಿಲ್ಲದೆ ದೇವರ ದರ್ಶನ ಮಾಡಿಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರ ಸಹಕಾರನ ನಾವು ಈ ಸಂದರ್ಭದಲ್ಲಿ ಕೋರ್ತೀವಿ.